ಗಜಮುಖದವಗೆ ಗಣಪತಿಯು.
ಹೇಗಾದ್ರೂ ಮಾಡಿ ಬ್ರಾಹ್ಮಣರ ಬಾಯನ್ನು ನಾವು ಮುಚ್ಚಿಸಬೇಕು. ಯೋಚನೆ ಮಾಡಿದೆ. ಸುಲಭದ ದಾರಿಯೊಂದು ನಮಗೆ ಸಿಕ್ಕಿತು.
ಹಾ.
ಕೇಳಲಿಲ್ವ ನೀವು?
ಹ್ಮ್.
ಬ್ರಾಹ್ಮಣ ಬಹುಜನ ಪ್ರಿಯ, ಅದು ಒಂದು.
ಹಾ. ಹ್ಮ್. ಹಾ.
ಇನ್ನು ಕೆಲವರು ಹೇಳ್ತಾರೆ ಬ್ರಾಹ್ಮಣೋ ಭೋಜನ ಪ್ರಿಯ.
ಹಾ. ಹ್ಮ್. ಹಾ.
ಬ್ರಾಹ್ಮಣರಿಗೆ ಊಟ ಅಂತ ಹೇಳಿದ್ರೆ ಬಹಳ ಇಷ್ಟ.
ಹಾ.
ಹಾಗಂತ ಉಳಿದ ಜಾತಿಯವರು ಮಣ್ಣು ತಿಂತಾರ ಕೇಳಬೇಡಿ, ತಿನ್ನುವುದು ಅನ್ನವೇ.
ಹಾ.
ಆದರೆ ಶೂದ್ರರು ಮಾಡುವ ಊಟಕ್ಕೂ ಬ್ರಾಹ್ಮಣರು ಮಾಡುವ ಊಟಕ್ಕೂ ಬಹಳ ವ್ಯತ್ಯಾಸ ಉಂಟು.
ಹಾ. ಹಾ. ಹಾ.
ಎಲ್ಲಿಯಾದ್ರೂ ಶೂದ್ರರ ಪಂಕ್ತಿಯಲ್ಲಿ ಹೋಗಿ ಕೂತ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ತದೆ ಅವ್ರ ಊಟ ಹೇಗೆ ಅಂತ.
ಹಾ.
ಬಾಳೆಲೆ ಬಿಡಿಸಿದ್ರ ಇಲ್ವಾ, ಉಪ್ಪು ಬಂತು, ಉಪ್ಪಿನಕಾಯಿ ಬಂತು, ಪಲ್ಯ ಬಂತು, ಹಸಿ ಬಂತು, ಅನ್ನ ಬರುವುದ್ರೊಳಗೆ ಅದಷ್ಟು ಖಾಲಿ ಆಯ್ತು.
ಹಾ. ಹಾ. ಹ್ಮ್. ಹಾ. ಹ್ಮ್.
ಅನ್ನ ಬರುವ ಮೊದಲೇ ಒಂದೊಂದೇ ಹಾಗೆ ಹೊಟ್ಟೆಗೋಯ್ತು. ಆಮೇಲೆ ಅನ್ನ ಬಂತ ಒಂದು ರಾಶಿ ಮಾಡಿಕೊಂಡ್ರು, ಮಧ್ಯ ಹೊಂಡ ತೆಗೆದ್ರು, ಸಾರು ಬಿದ್ದದ್ದೇ ತಡ, ದಸ ಬಸ ದಸ ಬಸ ದಸ ಬಸ ಕಲಿಸಿದ್ರು, ಪಸ ಪಸ ಅಂತ ಮುಕ್ಕಿದ್ರು.
ಹಾ.
ಇದು ಇತರೆ ಜಾತಿಯವರ ಊಟ. ಹಾಗಂತ ಬ್ರಾಹ್ಮಣರ ಊಟ ಹೇಗೆ ಗೊತ್ತಾ? ಅವ್ರಿಗೆ ಚೆನ್ನಾಗಿ ಗೊತ್ತು, ಒಂದರ ಹಿಂದೆ ಮತ್ತೊಂದೆಂಥದ್ದು ಬರ್ತದೆ ಅಂತ.
ಹಾ.
ಒಂದೊಂದೇ ಬಂದಾಕ್ಷಣ ಎಲೆ ನೋಡ್ಬೇಕು, ಹಾಗೆ ಇರ್ತದೆ. ಅನ್ನ ಬಂದ ಮೇಲೆ ದಿರಿಸ್ತಾರೆ, ಆಮೇಲೆ ಸಾರಿಗೊಂದಿಷ್ಟು ಅನ್ನ ತೆಗೆಯುವುದು, ಅದರಲ್ಲೇ ಸಾಂಬಾರಕ್ಕೊಂದಿಷ್ಟು ಅನ್ನ ತೆಗೆಯುವುದು, ಪಾಯಸ ಆದಮೇಲೆ ಅದರಲ್ಲೇ ಮಜ್ಜಿಗೆಗೆ ಸ್ವಲ್ಪ ಅನ್ನ ತೆಗೆಯುವುದು, ಹೀಗೆ ಅದರಲ್ಲೇ ಪಾಲು ಪಾಲು ಮಾಡಿ ಉಣ್ಣುವುದು ಸ್ವಾಮಿ.
ಹಾ. ಹಾ. ಹ್ಮ್.
ಬಹುಶಃ ಆ ಕಾರಣದಿಂದಲಾಗಿ ಬ್ರಾಹ್ಮಣರನ್ನು ಭೋಜನ ಪ್ರಿಯ ಅಂತ ಕರೆದದ್ದಿದ್ರೂ ಇರಬಹುದೋ ಏನು.
ಹ್ಮ್. ಹ್ಮ್.
ಏನೇ ಆಗಲಿ ನಮಗದು ಅನುಕೂಲ ಆಯಿತು.
ಹಾ.
ಯಾಕೆ ಗೊತ್ತೇ?
ಆ.
ಈ ಊರಿನ ಎಲ್ಲಾ ಬ್ರಾಹ್ಮಣರನ್ನು ನಾವು ಕರೆಸುವುದು, ವಿಶೇಷವಾದಂತಹ ಭಕ್ಷ್ಯಗಳನ್ನೆಲ್ಲ ಮಾಡಿ ಬಡಿಸುವುದು, ಕಾಯಿ ಹೋಳಿಗೆ, ಕಡುಬು, ಪಾಯಸ, ಸಿಹಿ ಸಿಹಿಯಾದ ಊಟ ಮಾಡಿ ಬಡಿಸಿ ಹೊಟ್ಟೆ ತುಂಬಿದ ಮೇಲೆ ಮನೆಗೆ ಹೋಗುವಾಗ ಕೈ ತುಂಬ ದಕ್ಷಿಣೆ ಕೊಡುವುದು.
ಆ. ಹ್ಮ್. ಹಾ. ಹಾ.
ಯಾಕೆ ಗೊತ್ತಾ? ಒಂದು ಊಟ ಮಾಡಿರ್ತಾರೆ, ಆಮೇಲೆ ಮನೆಗೆ ಹೋಗುವಾಗ ಕೈ ತುಂಬ ದಕ್ಷಿಣೆ ಪಡೆದಿರ್ತಾರೆ. ಮುಂದೆ ನಾವು ಏನೇ ಮಾಡಿದ್ರು ನಮ್ಮನ್ನು ಪ್ರಶ್ನೆ ಮಾಡ್ಲಿಕ್ಕೆ ಬರುವುದಿಲ್ಲ ಅವರು. ಉಂಡನ್ನದ ದಾಕ್ಷಿಣ್ಯ ಇರ್ತದೆ, ಆಮೇಲೆ ಪಡೆದ ದಕ್ಷಿಣೆಯ ದಾಕ್ಷಿಣ್ಯ ಇರ್ತದೆ. ಹಾಗಾಗಿ ಬಾಯಿ ಮುಚ್ಕೊಂಡೇ ಇರ್ತಾರೆ. ಇನ್ಯಾವಾಗಪ್ಪ ಊಟ ಕೇಳ್ತಾರೆ ನಮ್ಮತ್ತು. ಅದೊಂದು ವಿಷಯ ಬಿಟ್ಟರೆ ಮತ್ತೆ ಯಾವ ವಿಷಯಕ್ಕೂ ಅವರು ಬರುವುದಿಲ್ಲ. ಹಾಗಾಗಿ ಬ್ರಾಹ್ಮಣರಿಗಾಗಿ ಔತಣದ ವ್ಯವಸ್ಥೆಯನ್ನು ಆ ಕಡೆಯಲ್ಲಿ ಛತ್ರದಲ್ಲಿ ಮಾಡಿದ್ದೇನೆ. ಸಾವಿರ ಸಾವಿರ ಸಂಖ್ಯೆಯ ಬ್ರಾಹ್ಮಣರೆಲ್ಲ ಸೇರಿತಾರಂತ ನಮ್ಮವರೆಲ್ಲ ಹೇಳ್ತಾ ಇದ್ದಾರೆ. ಆಗ್ಲಿ ಆಗ್ಲಿ, ಹೊಟ್ಟೆ ತುಂಬ ಉಂಡ ಬ್ರಾಹ್ಮಣರು ಹಾಗೆ ಮನೆಗೆ ಹೋಗುವುದು ಬೇಡ. ಒಂದು ಸಾರಿ ನನ್ನನ್ನ ಕಂಡು ನನ್ನಲ್ಲಿ ಮಾತಾಡಿ ಹೋಗುವುದಂತೆ. ಬನ್ನಿ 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 ಬನ್ನಿ.
ಎಂದು ಅಷ್ಟಾಕ್ಷ ವಿಧಿಯೊಂದನ್ನು ಭೋಜನ ಗೈದಿ ದಕ್ಷಿಣೆಯಿಂದ ಸತ್ಕರಿಸಲ್ಕೆ ಹೊರಗೈ ತಂದು ಭೂಸುರರು.
ನಮೋ ನಮಃ.
ಒಳ್ಳೇದಾಗ್ಲಿ.
ನೀವು ಈ ಮಠಕ್ಕೆ ಬಂದ ಮೇಲೆ ಹಾಗಾಗ್ಲಿಕ್ಕೆ ಅಭ್ಯಾಸ ಮಾಡಿದ್ದ?
<laughs> ನಾವು ದೇಶವಾರಿ ಬ್ರಾಹ್ಮಣರಲ್ವಾ, ಯಾವ ಯಾವ ಕಡೆಗೆ ಹೋಗ್ತೇವೋ ಆ ಕಡೆಯ ಸಂಪ್ರದಾಯಗಳಿಗೆ ಹೊಂದಿಕೊಳ್ಳುವುದು.
ಹಾ ಹಾ ಹಾ
ಹಾಗಂತ ಒಂದು ನೀವು ಆಶೀರ್ವಾದ ಮಾಡಿದ ತಕ್ಷಣವೇ ಒಮ್ಮೆಗೆ ನಾವು ಒಳ್ಳೇದಾಗ್ಲಿ ಅಂತ ಕೈ ಎತ್ತಿ ಆಶೀರ್ವಾದ ಮಾಡಲಿಲ್ಲ.
ಹ್ಮ್ ಹ್ಮ್
ಸ್ವಲ್ಪ ಹೆದರಿಕೆ ಆಗ್ತದೆ ಸ್ವಾಮಿ.
ಯಾಕೆ?
ಮೊನ್ನೆ ಒಂದು ಪ್ರಕರಣ ಆದದ್ದಲ್ಲ, ನಾ ದಾರಿ ಮೇಲೆ ಹೋಗ್ತಿರುವಾಗ ಒಬ್ಬ ವ್ಯಕ್ತಿ ಸಿಕ್ಕಿದ.
ಏನು? ಹಾ
ಬ್ರಾಹ್ಮಣರೇ ನಮಸ್ಕಾರ ಅಂತ ಹೇಳ್ದ.
ಹ್ಮ್
ಆಗ್ಲಿ, ನಿನ್ನ ಮನದ ಇಷ್ಟಾರ್ಥಗಳೆಲ್ಲ ನೆರವೇರಲಿ, ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದೆ.
ಹ್ಮ್
ಆಶೀರ್ವಾದ ಮಾಡುವ ಬರದಲ್ಲಿ ನನ್ನ ಬಾಯಲ್ಲಿರುವಂತ ಎಂಜಲು ಅವನ ತಲೆಯ ಮೇಲೆ ಹೋಗಿ ಬಿತ್ತು.
ಹ್ಮ್ ಹಾ ಹಾ ಹಾ
ತಕೊಳ್ಳಿ ಬಿಡಬೇಡಿ ಸ್ವಾಮಿ, ಸಿಟ್ಟು ಬಂತು.
ಹಾ ಹಾ
ಏನ್ ಬ್ರಾಹ್ಮಣರೇ, ಆಶೀರ್ವಾದ ಮಾಡುವಾಗ ನಿಮ್ಮ ಎಂಜಲು ನನ್ನ ತಲೆಗೆ ಬಿತ್ತಲ್ಲ, ಹೀಗೆ ಬಿಡುವುದಿಲ್ಲ ಅಂತ ದೇವರ ಸುದ್ದಿಯೆಲ್ಲ ಹಾಗಲೇ ಪ್ರಾರಂಭ ಮಾಡಿದ.
ಹ್ಮ್ ಅಯ್ಯಯ್ಯೋ.
ತಪ್ಪನೆ ಬುದ್ಧಿವಂತಿಕೆ ಹೊಂದಿದ್ರೆ ಎಂತ ಅಪಾಯದಿಂದ ಬೇಕಾದ್ರೂ ತಪ್ಪಿಸಿಕೊಳ್ಬಹುದು.
ಹಾ
ತಟ್ಟನೆ ಅವನನ್ನು ಕರೆದು ನಿಧಾನವಾಗಿ ಹೇಳಿದೆ, ನೋಡಪ್ಪ, ಸದಾ ವೇದ ಮಂತ್ರಗಳನ್ನ ಜಪಿಸುವಂತ ಬ್ರಾಹ್ಮಣರ ಬಾಯಲ್ಲಿ ಬರುವುದು ಅದು ಎಂಜಲಲ್ಲ, ಅದು ಕೋಟಿ ತೀರ್ಥ ಅಂತ ಹೇಳಿದೆ.
ಏನು? ಹ್ಮ್ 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 ನಿಜವಾಗಿಯೂ ಹೌದು ಬ್ರಾಹ್ಮಣ, ನಾವೆಲ್ಲ ತಿಳ್ಕೊಂಡದ್ದು ಹಾಗೆ ತೀರ್ಥವೇ ಅಂತ.
ಹೌದು.
ಹ್ಮ್ ಹ್ಮ್
ಆಮೇಲೆ ಒಂದು ವಾರ ಕಳೆದ ಬಳಿಕ ನಾ ದಾರಿ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೆ, ಅದೇ ವ್ಯಕ್ತಿ ಮತ್ತೆ ಪುನಃ ಸಿಕ್ಕಿದ.
ಹ್ಮ್ ಅವನೆಯ?
ಹೌದೌದೌದು.
ಹಾ
ಭಟ್ರೆ ಭಟ್ರೆ, ನಾ ಗಡಿಬಿಡಿಯಲ್ಲಿದ್ದೆ, ಬೇಗ ನಿಮ್ಮ ಬಾಯಿ ತೆಗೀರಿ ಅಂದ.
ಹ್ಮ್ ಯಾಕೆ?
ಯಾಕೆ ಅಂತ ನಾನು ಕೇಳಿದೆ.
ಹಾ
ನನ್ನ ಅಜ್ಜಿಯ ಅಸ್ಥಿಯನ್ನು ಗೋಕರ್ಣದಲ್ಲಿರುವ ಕೋಟೆ ತೀರ್ಥಕ್ಕೆ ಹಾಕ್ಬೇಕಂತ ಹೊರಟವ, ಇನ್ನು ಅಷ್ಟು ದೂರ ಹೋಗುವುದು ಯಾಕೆ, ನಿಮ್ಮ ಬಾಯಲ್ಲೇ ಕೋಟಿ ತೀರ್ಥ ಉಂಟಲ್ಲ, ಅಜ್ಜಿ ಮೂಳೆ ತೆಗೆದು ನಿಮ್ಮ ಬಾಯಿಗೆ ಹಾಕ್ತೇನೆ.
ಹಾ ನೀವು ಬುದ್ಧಿವಂತ ಆದ್ರೆ ನಿಮಗಿಂತ ದೊಡ್ಡ ಬುದ್ಧಿವಂತ ಅವ.
ಹೌದು ಸ್ವಾಮಿ, ಅದೇನೇ ಇರ್ಲಿ.
ಕೊನೆಗೂ ಕಲಿಸೇ ಬಿಟ್ಟ ನೋಡಿ ನಿಮಗೆ.
ಹೌದೌದೌದು.
ಹ್ಮ್ ಆ ಸ್ವಾಮಿ, ನೀವೀಗ ಊಟ ಮಾಡಿ ಬಂದವರ? ಯಾಕೆ ಕೇಳಿದೆ ಗೊತ್ತಾ?
ಯಾಕೆ ಸ್ವಾಮಿ?
ಹೊಟ್ಟೆ ಮುಂದಿದ್ದವರು ಊಟ ಮಾಡಿದ್ದಾರ ಇಲ್ವೋ ಗೊತ್ತಾಗುವುದಿಲ್ಲ. ಹಲ್ಲು ಮುಂದಿದ್ದವರು ನಗಾಡ್ತಾ ಇದ್ದಾರ ಅಳ್ತಾ ಇದ್ದಾರ ಗೊತ್ತಾಗುವುದಿಲ್ಲ. ಹಲ್ಲು ಮುಂದಿದ್ದವರು ಅಪ್ಪ ಸತ್ತು ದಿವಸಕ್ಕೂ ಅವನು ನಗಾಡ್ತಾ ಇದ್ದಾಗ ಆಗುವುದು.
ಏಕಭಾವ ಸದಾಶಿವ.
ಈಗ ಹೊಟ್ಟೆ ಮುಂದಿದ್ದವರು ಹಸಿದಿದ್ರು ಹೊಟ್ಟೆ ಮುಂದಿದ್ರು ಅವನು ಊಟ ಮಾಡಿದ್ದಾನಂತ ತಿಳ್ಕೊಳ್ತಾರೆ. ನೀವೀಗ
ನೀವು ಮಾಡಿದಂತ ಈ ಔತಣಕೂಟದಲ್ಲಿ ಪಾಲ್ಗೊಂಡು ಊಟ ಮಾಡಿಯೇ ಬಂದವ ನಾನು.
ಊಟ ಮುಗಿಸಿ ಬಂದ್ರಿ, ಹೇಗಾಯ್ತು ನಮ್ಮ ಔತಣದ ವ್ಯವಸ್ಥೆ?
ಎಂತ ಊಟ ಸ್ವಾಮಿ, ಇದು ಮನುಷ್ಯರಾದವರು ಮಾಡುವ ಊಟವೇ ಅಲ್ಲ.
ಹೊಟ್ಟೆ ತುಂಬ ಉಂಡಿದ್ದೀರಿ, ಮನುಷ್ಯರು ಮಾಡುವ ಊಟ ಅಲ್ಲ ಹೇಳ್ತೀರಿ ನೀವು.
ಹೌದೌದು, ಇದು ದೇವರು ಮಾಡುವ ಊಟ.
ಹಾ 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 ಅಂದ್ರೆ ಹೇಗೆ?
ಅಷ್ಟು ಒಳ್ಳೆ ಊಟ ಯಪ್ಪ.
ಹಾ
ನಿಜವಾಗಿಯೂ ಆ ಅಡುಗೆ ಮಾಡಿದ ಅಡುಗೆ ಭಟ್ರಿಗೆ ಕೊಡಬೇಕು.
ಹ್ಮ್
ನಮ್ಮೂರಲ್ಲೂ ಅದೇ ರೀತಿ ಅಡುಗೆ ಮಾಡುವ ಭಟ್ರು ಇದ್ರು.
ಹ್ಮ್
ಅವ್ರ ಹೆಸರು ಸಿಹಿ ಕಹಿ ಚಂದ್ರು ಎನ್ನುವುದಾಗಿ.
ಹ್ಮ್
ನಿಜವಾಗಿ ಅವ್ರು ಮಾಡಿದ ಅಡುಗೆ ರೀತಿಯೇ ಉಂಟು.
ಹ್ಮ್
ಇನ್ನು ಹೇಳ್ಬೇಕಂದ್ರೆ ಆ ಊಟಕ್ಕೆ ಬಡಿಸಿದಂತ ಉಪ್ಪಿನಕಾಯಿ ಉಂಟಲ್ಲ, ಉಪ್ಪಿನಕಾಯಿ ನೋಡಿದ್ರೆ ಹರಿತದೆ.
ಹ್ಮ್ ಯಾ ಉಪ್ಪಿನಕಾಯಿ? ಅಯ್ಯೋ, ನಾ ಮೊದಲೇ ಹೇಳಿದ್ದೆ, ಘಟ್ಟದಿಂದ ಆ ಉಪ್ಪಿನಕಾಯಿ ತಂದು ಕೆಲವು ವರ್ಷ ಆಯಿತು, ಅದನ್ನು ತೆಗಿಬೇಡಿ, ಹಾಳಾಗಿದೆಯೇನೋ. ಈಗ ಉಪ್ಪಿನಕಾಯಿಯಲ್ಲಿ ಹುಳ ಬಂತ?
ಹುಳ ಅಲ್ಲ ಸ್ವಾಮಿ, ಉಪ್ಪಿನಕಾಯಿ ನೋಡಿದ್ರೆ ಬಾಯಲ್ಲಿ ನೀರು ಹರಿತದೆ ಅಂತ.
ಓ, ಉಪ್ಪಿನಕಾಯಿಯಲ್ಲಿ ಹುಳ ಹರಿದದ್ದಲ್ಲ, ಅಷ್ಟು ಅಪ್ಪಿ ಮಿಡಿ ಅದು.
ನೀರು. ಹೌದೌದೌದು. ಅಪ್ಪಿ ಮಿಡಿ, ಒಳ್ಳೆ ಮಿಡಿ.
ಸಾಸಿವೆ ಮಿಡಿ ಹೇಳ್ತಾರಲ್ಲ ಅದು.
ಹಲೋ, ಹೇಳವಿ.
ಹೌದು ಸ್ವಾಮಿ.
ಹಾ ಹಾ,
ಇನ್ನು ಕಡುಬುಂಟಲ್ಲ, ಇಂತಿಂತ ದೊಡ್ಡ ಕಡುಬು.
ಹಾಂ,
ನಾ ಹೇಳಿದ್ದೆ ಹಾಗೆ, ಬ್ರಾಹ್ಮಣರು ಬರುವಾಗ ಕಡಿಮೆ ಆಗಬಾರದು, ದೊಡ್ಡ ದೊಡ್ಡ ಕಡುಬೆ ಕೊಡಿ ಅವರಿಗೆ ಅಂತ.
ನಾನು ನಿನಗೆ ಆಮೇಲೆ ಹಚ್ತೀನಿ ತಡಿಯವಿ.
ಪಾಪ ಕಡುಬಿಗೆ ತುಪ್ಪ ಹಾಕುವವ, ಕಡುಬಿಗೆ ತುಪ್ಪ ಹಾಕುವ ಬದಲು ನನ್ನ ತಲೆಗೆ ತುಪ್ಪ ಹಾಕಿ ಹೋದ.
ಅಯ್ಯೋ.
ಆ ಕಡುಬು ಬಿಳಿ ಬಣ್ಣದ್ದು, ನನ್ನ ತಲೆಯೂ ಬಿಳಿ.
ಹ್ಮ್
ಅವನಿಗೆ ಎಲೆಯಲ್ಲಿರುವ ಕಡುಬು ಯಾವುದು, ನನ್ನ ತಲೆ ಯಾವುದು ಅಂತ ಗೊತ್ತಾಗಲಿಲ್ಲ.
ಹ್ಮ್ ಹ್ಮ್
ಹೌದು ಸ್ವಾಮಿ. ಇನ್ನು ಇವತ್ತು ಊಟಕ್ಕೆ ಬಡಿಸಿದ ಅನ್ನ ಉಂಟಲ್ಲ, ಬಾಸುಮತಿ,
ಹಾ ಹಾ, ಸುಮತಿ ನಿಮ್ಮ ಹೆಂಡತಿಯ?
ಬಾಸುಮತಿ ಅದಲ್ಲ ಅಕ್ಕಿ, ಬಾಸುಮತಿ ಅಕ್ಕಿ ಅನ್ನ.
ಹಾ, ಬಾ ಅಂತ ಕರೆದ್ರ. ಹಾ, ಓಹೋ ಹೋ.
ಒಟ್ಟಾರೆ ಹೇಳುವುದಾದ್ರೆ ಇಂಥ ಊಟವನ್ನು ನಮ್ಮ ಜೀವಮಾನದಲ್ಲಿ ನಾವು ಊಟ ಮಾಡಿದವರಲ್ಲ.
ಹಾ, ಪಾಯಸ ಹೋಳಿಗೆ ಎಲ್ಲ
ಪಾಯಸ ಅಂತ ಹೇಳಿದ್ರೆ ಪರದೇಶದ ಪಚ್ಚೆತ್ರ ಪಾಯಸ ಸಿಕ್ಕಿದಾಗ ಆಯ್ತು.
ಸರಿ ತಿಂದ್ರಿ,
ತಿಂದದ್ದಂದ್ರೆ ಎರಡೂ ಕೈಯಲ್ಲಿ ಸೇರಿಸಿ ತಿಂದದ್ದು.
ಎರಡು ಕೈಯಲ್ಲಿ.
ಹಾಗಲ್ಲ, ಒಂದು ಕೈ ನೆಲಕ್ಕಿಟ್ಕೊಂಡದ್ದು, ಒಂದು ಕೈಯಲ್ಲಿ ತಕೊಂಡದ್ದು.
ಹಾ ಹಾ ಹಾ, ಆಯ್ತು.
ಹೌದು ಸ್ವಾಮಿ, ಒಟ್ಟಾರೆ ಒಳ್ಳೆ ಊಟ.
ಅಂತೂ ಹೊಟ್ಟೆ ತುಂಬಿದೆ, ದಕ್ಷಿಣೆಯ ವ್ಯವಸ್ಥೆ ಆಗಿದೆ ತಾನೇ?
ಹೌದು ಸ್ವಾಮಿ. ಬೇಕು ಬೇಕಾದ ದಕ್ಷಿಣ ದಾನಗಳನ್ನೆಲ್ಲ ಕೊಟ್ಟಿದ್ದಾರೆ.
ತಾಂಬೂಲ ಹಾಕುವ ಅಭ್ಯಾಸ ಉಂಟಾ?
ಊಟ ಒಂದು ಪೂರ್ಣ ಆಗಬೇಕಾ? ಊಟ ಆದ್ಮೇಲೆ ಒಂದು ಎಲೆ ಅಡಿಕೆ ತಿನ್ನುವುದು ಕ್ರಮ.
ವ್ಯವಸ್ಥೆ ಉಂಟು.
ಕೊಡಿ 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 ಕೊಡಿ.
ಇದು ಎಲೆ ತಿನ್ಲಿಕ್ಕೆ ಮಧು ಉಂಟ? ಮಧು.
ಎಲೆ ಬೇಕಾದ್ರೂ ಕೊಡ್ತೇನೆ, ಅದು ಎಲ್ಲಿಂದ ತರುವುದೀಗ ನಾನು?
ನಾ ಮಧು ಇಲ್ದಿದ್ರೆ ಎಲೆ ತಿನ್ನುವುದೇ ಇಲ್ಲ.
ಅಯ್ಯೋ, ನಮ್ಮಲ್ಲಿ ಎಲ್ಲವೂ ವೀಳ್ಯದೆಲೆಗೆ ಮಧು ಹಾಕುವುದಿಲ್ಲ.
ಜೇನುತುಪ್ಪ.
ಅದೇ ಮಧು ಅಂದ್ರೆ ಜೇನು ಅಲ್ವಾ?
ಹೌದು ಸ್ವಾಮಿ.
ಎಲ್ಲರೂ ಹಾಕಿ ತಿನ್ನುವ ಅಭ್ಯಾಸ ಬೇಕು ಅಂತ ಆದ್ರೂ ತರಿಸ್ತೇನೆ.
ಸರಿ ಸ್ವಾಮಿ, ಇದ್ರಲ್ಲೇ ಸುಧಾರಣೆ ಮಾಡ್ತೀನಿ.
ಸರಿ.